ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕ ಸೈಡ್ ಫೇಮಸ್ ಆಗಿರೋಂಥ ಎರಡು chatnipudi ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಕತ್ತೀನಿ. ಫಸ್ಟ್ನೇದು ಶೇಂಗಾ ಹಿಂಡಿ ಅಂತೀವಿ ರೀ. ಶೇಂಗಾ ಹಿಂಡಿ, ಶೇಂಗಾ chatnipudi ಅಂತಲೇ ಹೇಳ್ತಾರೆ ಅದು. ಮತ್ತು ಅಗಸೆ ಹಿಂಡಿ, ಇವು ಎರಡು ಇದ್ರೆ ಮಾತ್ರ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ ಮನ್ಯಾಗ ಊಟ. ಇವೆರಡು ಚಟ್ನಿ ಇಲ್ದಾನ ನಮ್ಮ ಸೈಡ್ ಊಟನೇ ಇರೋದಿಲ್ಲ, ರುಚಿನೇ ಇಲ್ಲ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕ ಸೈಡ್ ಅಷ್ಟು ಮಸ್ತ್ ಇರ್ತವೆ. ಇವೆರಡು chatnipudi ಮಾಡೋದು ಹೆಂಗಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಫಸ್ಟಿಗೆ ಶೇಂಗಾ ಕಾಳನ್ನ ಫ್ರೈ ಮಾಡಿ ಇಟ್ಕೊಂಡಿನಿ ಸ್ನೇಹಿತರೆ. ಪೂರ್ತಿ ಸಿಪ್ಪೆ ಬಿಡಿಸಿಲ್ಲ, ಯಾಕಂದರೆ ಅತಿ ಪೂರ್ತಿ ಸಿಪ್ಪೆ ಬಿಡಿಸಿದ್ರೆ ಪೂರ್ತಿ ಮೆತ್ತಗೆ ಮುದ್ದೆ ಮುದ್ದೆ ಥರ ಆಗತ್ತೆ. ಈ ಥರ ಮಾಡೋದ್ರಿಂದ ಉದುರುದ್ರಾಗಿ ಭಾಳ ಟೇಸ್ಟ್ ಇರ್ತೈತಿ, ಏನಾಗೋದಿಲ್ಲ. ಒಂದು ಸ್ವಲ್ಪ ಶೇಂಗಾ ಸಿಪ್ಪೆ ಹೊಟ್ಟೆ ಒಳಗೆ ಹೋದ್ರೆ ಪೂರ್ತಿ ಕ್ಲೀನ್ ಮಾಡ್ಕೋಬೇಕಂತ ಏನೋ ಅವಶ್ಯಕತೆ ಏನಿಲ್ಲ. ಹಾಗಾಗಿ ಅಷ್ಟೇ ಕ್ಲೀನ್ ಮಾಡಿದ್ದೀನಿ. ಜೊತೆಗೆ ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಹುಣಸೆಹಣ್ಣು ರೀ. ಹುಣಸೆಹಣ್ಣು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚಲೋ ಅಂದ್ರೆ ಚಲೋ ಬರ್ತೈತಿ. ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಇದಕ್ಕೆ ಆ ಖಾರ ಪುಡಿ ಹಾಕ್ಕೊಂಡು ಇದನ್ನು ಏನದು ರುಬ್ಕೋಬೇಕು ರೀ. ಆಮೇಲೆ ಕೆಲವು ಜನ ಹುಣಸೆ ಹಣ್ಣನ್ನು ಹಾಕಿರೋದಿಲ್ಲ, ಬರೀ ಉಪ್ಪು ಖಾರ ಬೆಳ್ಳುಳ್ಳಿ ಕರಿಬೇವು ಅಷ್ಟೇ ಹಾಕಿರ್ತಾರೆ. ಆದರೆ ಹುಣಸೆಹಣ್ಣು ಹಾಕೋದ್ರಿಂದ ಟೇಸ್ಟ್ ನಿಜವಾಗಿ ಭಾರಿ ಮಸ್ತ್ ಇರ್ತೈತೆ ರೀ, ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ಈಗ ನೋಡ್ತಿರ್ಬೋದು, ನಾನು ಕರಿಬೇವು ಹಾಕಿಂದ ಸ್ವಲ್ಪ ಒಂದು ಗಡ್ಡಿ ಉಳ್ಳಾಗಡ್ಡಿ, ಸಾರಿ ಬೆಳ್ಳುಳ್ಳಿ ಗಡ್ಡಿನ ಹಾಕ್ಕೊಂಡಿದ್ದೀನಿ ಬೇಳೆ ಬೇಳೆ ಮಾಡಿ. ಆಮೇಲೆ ಸ್ವಲ್ಪ ಖಾರ ಪುಡಿ ಹಾಕಿ ಇದನ್ನು ರುಬ್ಕೊಳೋದು ಸ್ನೇಹಿತರೆ. ಇದ್ರಾಗೂ ಪೂರ್ತಿ ನಮಗೆ ನುಣ್ಣಗೆ ಬೇಕಪ್ಪ, ಪುಡಿ ಪುಡಿ ಬೇಕಂದ್ರೆ ಈ ಥರ ಮಾಡ್ಕೋಬೋದು. ಇಲ್ಲ ಕೆಲವು ಜನ ಸ್ವಲ್ಪ ಬಾಯಿಗೆ ಅಗಳು ಅಗಳು ಸಿಗ್ತಿರ್ಬೇಕು ಶೇಂಗಾ ಬೀಜದ್ದು, ಆ ಥರನೂ ರುಬ್ಕೋತಾರೆ. ಆ ಥರ ಮಾಡಿದ್ರೆ ಟೇಸ್ಟು ಚಲೋ ಇರ್ತೈತೆ ರೀ. ಆಮೇಲೆ ಖಾರ ನೋಡ್ಕೊಂಡು ಹಾಕೊಳ್ರಿ, ಯಾಕಂದ್ರೆ ಖಾರ ಫುಲ್ಲು ಡಾರ್ಕ್ ಕಲರ್ ಇದ್ರೆ ನೋಡೋಕೆ chatnipudi ಕಲರ್ ಇರುತ್ತೆ. ಆ ಖಾರ ಇತ್ತಂದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ, ಅದು ಕಲರ್ ಹಿಂಗೆ ಇರ್ತೈತಿ ಅವಾಗ. ಈಗ ನಾ ಹಾಕಿರೋ ಖಾರ ಪುಡಿ ಸಿಕ್ಕಾಪಟ್ಟೆ ಖಾರ ಇರೋದ್ರಿಂದ ಅದು ಕಲರ್ ಇಲ್ಲ, ಮತ್ತು ಟೇಸ್ಟ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಆಮೇಲೆ ಇದು ಇವತ್ತು ಕಲರ್ ಕರೆಕ್ಟಾಗಿ ತೋರಿಸೋದಿಲ್ಲ, ನೆಕ್ಸ್ಟ್ ಡೇ ತೋರಿಸ್ತೀನಿ ನಿಮಗೆ. ನಾಳೆ ಯಾವ್ದಾರು ರೆಸಿಪಿ ಶೇರ್ ಮಾಡಿ ಶೇಂಗಾ ಪುಡಿನ ಎಷ್ಟು ಮಸ್ತ್ ಕಲರ್ ಬಂದಿರ್ತೈತಿ ಅನ್ನೋದನ್ನು. ಇದು ನಾವು ಮಾಡಿದ ಪ್ರತಿ ಸರಿ ಹಿಂಗಾಗತ್ತೆ. ಈ ಥರ ಮಾಡಿ ಡಬ್ಬಿ ಒಳಗೆ ಎತ್ತಿಟ್ಕೊಂಡ್ಬಿಡ್ಬೋದು. ಯಾವಾಗಾದ್ರೂ ಅನ್ನದ ಜೊತೆ ಚಟ್ನಿ, ಸಾಂಬಾರು ಏನೂ ಇಲ್ಲದೆ ಇದ್ದಾಗ, ಆಮೇಲೆ ರೊಟ್ಟಿ ಚಪಾತಿ ಜೊತೆ ಮೊಸರು ಜೊತೆಗೆ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ರೀ ಕಾಂಬಿನೇಷನ್ನು. ಶೇಂಗಾ ಚಟ್ನಿ, ಬಿಸಿ ಅನ್ನ, ಸ್ವಲ್ಪ ಎಣ್ಣೆ, ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ ಸಖತ್ ಕಾಂಬಿನೇಷನ್ ರೀ ಇವೆಲ್ಲ ಊಟದಾಗ. ಅಷ್ಟು ಮಾಡಿಕೊಂಡು ಇಟ್ಕೊಂಡ್ರೆ ಎನಿ ಟೈಮ್ ಮನೆಯೊಳಗೆ ಒಂದು chatnipudi ಇಲ್ಲ ಅನ್ನೋ ಯೋಚನೆನೇ ಇರೋದಿಲ್ಲ. ಒಮ್ಮೆ ಮಾಡಿ ಇಟ್ಕೊಂಡ್ಬಿಟ್ರೆ ಆರಾಮ್ ಇಟ್ಕೊಬೋದು ಸ್ನೇಹಿತರೆ, ತಿಂಗ್ಳಾನ್ಗಟ್ಲೆ ಇಟ್ಕೊಂಡ್ರೆ ಏನೂ ಆಗೋದಿಲ್ಲ. ನೆಕ್ಸ್ಟ್ ಬಂದು ಅಗಸೆ ಚಟ್ನಿ ಮಾಡೋದೇನಪ್ಪ ಅಂದ್ರೆ, ಫಸ್ಟಿಗೆ ಇವನ್ನ ಹುರ್ಕೋಬೇಕು ಸ್ನೇಹಿತರೆ. ಇವನ್ ಕೂಡ ಹುರ್ಕೊಳುವಾಗ ಸೌಂಡು ಚಟಪಟ ಚಟಪಟ ಅಂತ ಸಿಡಿಯಾಕತ್ತವ ಅಗಸಿ ಎಲ್ಲ. ಆವಾಗ ಅತಿ ಹೊತ್ಸಕ್ಕೆ ಹೋಗ್ಬೇಡ್ರಿ, ಕಲರ್ ಚೇಂಜ್ ಆಗ್ಬಿಟ್ಲೆ ತೆಗೆದುಬಿಡ್ರಿ. ಸೌಂಡು ಚಟಪಟ ಅಂತ ಸ್ವಲ್ಪ ಕಡಿಮೆ ಆಗುತ್ತಲ್ಲ, ಆವಾಗ ತೆಗೆದುಬಿಡೋದು. ಇದಕ್ಕೂ ಈ ಚಟ್ನಿ ಪುಡಿಗೂ ಸೇಮ್ ಟು ಸೇಮ್ ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಕರಿಬೇವು, ಆಮೇಲೆ ಖಾರ ಪುಡಿ ಇಷ್ಟ ಹಾಕ್ಕೊಂಡು ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಳೋದು ಸ್ನೇಹಿತರೆ. ಇಷ್ಟೇ ಚಟ್ನಿ ಪುಡಿಗೆ. ಮತ್ತು ಇನ್ನೂ ಎರಡು ಥರ chatnipudi ಫೇಮಸ್ ನಮ್ಮ ಕಡೆ. ಏನಪ್ಪ ಅಂದ್ರೆ ಹುಚ್ಚೆಳ್ಳು ಚಟ್ನಿ ಅಂತೀರಿ, ನಮ್ಮ ಕಡೆ ಮಾತ್ರ ಗುರಳ್ಳು ಹಿಂಡಿ ಅಂತೀವಿ ನಾವು. ಪಲ್ಯಕ್ಕಂತೂ ಮೇನಾಗಿ ಬೇಕದು, ಅದು ಒಂದು. ಅದು ನೆಕ್ಸ್ಟ್ ಶೇರ್ ಮಾಡ್ಕೊತೀನಿ. ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಈ ಅಗಸೆ ಚಟ್ನಿ ತಿನ್ನೋದ್ರಿಂದ ಹೆಲ್ತಿಗೆ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಒಳ್ಳೆಯ ಧಾನ್ಯ ಇದು. ಇದನ್ನ ಯೂಸ್ ಮಾಡ್ತಾನೆ ಇರಬೇಕು. ಹೆಣ್ಮಕ್ಳು ಮಾತ್ರ ತಿನ್ನಬೇಕು ಅಗಸೆನ, ಭಾಳ ಒಳ್ಳೆಯದು ಹೆಣ್ಮಕ್ಳ ಹೆಲ್ತಿಗೆ. ಮಕ್ಳಿಗೆ ಕೂಡ ಕೊಡಬೇಕು ಸ್ನೇಹಿತರೆ. ಇದು ಕೂಡ ಮೊಸರಿನಾಗ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಇದು. ಕಡಲೆ ಚಟ್ನಿಗಿಂತ ಅಗಸೆ ಚಟ್ನಿ ಸೂಪರಾಗಿರ್ತೈತಿ. ಮೊಸರು ರೊಟ್ಟಿ, ಮೊಸರು ಅನ್ನೋ ಜೊತೆಗೆ ಬೇಕಾದ್ರೆ ನೀವು ಒಂದು ಸಾರಿ ಇದನ್ನ ಅಗಸೆ ಚಟ್ನಿ ಮತ್ತು ಈ ಥರ ಶೇಂಗಾ ಚಟ್ನಿ ಮಾಡಿ ಇಟ್ಕೊಂಡು ತಿಂದು ನೋಡಿರಿ ಮನ್ಯಾಗ. ಯಾವುದು ಸಾಂಬಾರು ಯಾವುದು ಪಲ್ಯ ಬೇಕಂತ ಅವಶ್ಯಕತೆನೇ ಅನ್ಸೋದಿಲ್ಲ, ಅಷ್ಟು ಟೇಸ್ಟ್ ಇರ್ತೈತಿ. ನೆಕ್ಸ್ಟು ಪುಟಾಣಿ ಪೌಡ್ರ್ ಒಂದು ಮಾಡ್ತಾರೆ ಸ್ನೇಹಿತರೆ ನಮ್ಮ ಕಡೆ, ಪುಟಾಣಿ ಹಿಂಡಿ. ಅದು ಏನಿಲ್ಲ, ಸೇಮ್ ಇದೇ ಪ್ರೊಸೀಜರ್. ಇದಕ್ಕೆ ಏನು ಹಾಕಿವೋ ಅದೇ ಪದಾರ್ಥಗಳನ್ನು ಹಾಕ್ಕೊಳ್ಳೋದು, ಹಾಕಿ ಮಿಕ್ಸಿ ಮಾಡಿ ಇಟ್ಕೊಳ್ಳೋದು ಸ್ನೇಹಿತರೆ, ಅಷ್ಟೇ. ಅದು ಕೂಡ ಚಲೋ ಇರ್ತೈತೆ. ಆದ್ರೆ ಅದು ಅಷ್ಟು ಸಪ್ಪೆ ಸಪ್ಪೆ ಅನ್ನಿಸ್ತೈತೆ. ಅದಕ್ಕೆ ಹೋಲಿಸಿದ್ರೆ ಇವು ಬೆಸ್ಟ್ ಅಂದ್ರೆ ಬೆಸ್ಟ್ ಟೇಸ್ಟ್ ಒಳಗೆ. ಅಗಸೆ ಹಿಂಡಿ ಮತ್ತು ಶೇಂಗಾ ಹಿಂಡಿ ಮಸ್ತ್ ಇರ್ತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ ಸ್ನೇಹಿತರೆ. ಇದನ್ನು ಕೂಡ ನಾನು ಮಾಡಿಕೊಂಡು ಒಂದು ಡಬ್ಬಿ ಒಳಗೆ ಎತ್ತಿಟ್ಕೊಂಡಿರ್ತೀನಿ. ಏನಾಗೋದಿಲ್ಲ, ತಿಂಗಳಗಟ್ಟಲೆ ಯೂಸ್ ಮಾಡ್ಕೋಬೋದು. ಅದ್ರೊಳಗೆ ಒಂದು ಸ್ಪೂನ್ ಇಟ್ಟು ರೊಟ್ಟಿ, ಚಪಾತಿ, ಅನ್ನ ಎಲ್ಲದ್ರ ಜೊತೆಗೆ ತಿಂತಿರ್ತೀವಿ. ಸಖತ್ ಇರುತ್ತೆ. ಒಂದು ಸರಿ ಟ್ರೈ ಮಾಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thanks for watching.